ಕುಂಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷವು ಮೂರು, ಏಳು, ಹನ್ನೊಂದು ಮತ್ತು ಇಪ್ಪತ್ತೆರಡು ಅದೃಷ್ಟ ಸಂಖ್ಯೆ ಆಗಲಿವೆ. ಸಂಖ್ಯೆ ಮೂರು ಸೃಜನಶೀಲತೆಯನ್ನು, ಸಂಖ್ಯೆ ಏಳು ಆಧ್ಯಾತ್ಮ ಮತ್ತು ಬುದ್ಧಿವಂತಿಕೆಯನ್ನು, ಸಂಖ್ಯೆ ಹನ್ನೊಂದು ಅಂತಃಪ್ರಜ್ಞೆಯನ್ನು ಮೂಡಿಸುತ್ತವೆ. ಸಂಖ್ಯೆ ಇಪ್ಪತ್ತೆರಡು ಅಭಿವ್ಯಕ್ತ ಯಶಸ್ಸನ್ನು ಕಲ್ಪಿಸಿಕೊಡುವುದು. ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷ ನಿಮಗೆ ಆಕಾಂಕ್ಷೆಗಳನ್ನು ಪೂರೈಸಿಕೊಳ್ಳಲು ಮಾರ್ಗದರ್ಶನ ನೀಡುವುದು. ಶನಿಯು ಕುಂಭ ರಾಶಿಯ ಅಧಿಪತಿಯೂ ಆಗಿದ್ದಾನೆ ಮತ್ತು ಇವರ ಅದೃಷ್ಟದ ಬಣ್ಣಗಳು ಕಪ್ಪು ಮತ್ತು ಗಾಢ ನೀಲಿ. ಈ ಬಣ್ಣಗಳು ಜೀವನದ ಸವಾಲನ್ನು ನಿಭಾಯಿಸಲು ಅಗತ್ಯವಾದ ಸ್ಥಿರತೆ ಮತ್ತು ದೃಢನಿಶ್ಚಯದ ಪ್ರಜ್ಞೆಯನ್ನು ಕುಂಭ ರಾಶಿಯವರ ಜೀವನದಲ್ಲಿ ಹೆಚ್ಚಿಸುತ್ತವೆ. ಕುಂಭ ರಾಶಿಯ ಜನರಿಗೆ ಅದೃಷ್ಟದ ಕಲ್ಲು ನೀಲಿ ಬಣ್ಣದ ನೀಲಂ ಆಗಿದ್ದು, ಶನಿಯು ದೋಷಪೂರಿತವಾಗಿದ್ದರೆ ಅವರು ನೀಲಿ ನೀಲಮಣಿಯನ್ನು ಧರಿಸಬೇಕು. ಶನಿವಾರದಂದು ನಾಲ್ಕು ರಟ್ಟಿ ನೀಲಮಣಿಗಳನ್ನು ಚಿನ್ನದ ಉಂಗುರದಲ್ಲಿ ಧರಿಸಿ ಮತ್ತು ಶನಿ ದೇವರನ್ನು ಧ್ಯಾನಿಸಿದ ನಂತರ ಮಧ್ಯದ ಬೆರಳಿಗೆ ಧರಿಸಿ. ಇದು ಮಂಗಳಕರ ಮತ್ತು ಫಲಪ್ರದವಾಗಿದೆ. ಕುಂಭ ರಾಶಿಯ ಸ್ವಾಮಿ ಗ್ರಹ ಶನಿ. ನೀವು ಶನಿವಾರದಂದು ಶನಿದೇವನ ಹೆಸರಿನಲ್ಲಿ ಪೂಜೆ ಮತ್ತು ಉಪವಾಸ ಮಾಡಬೇಕು. ನಾವು ಹೇಳಿರುವಂತೆ ಕುಂಭ ರಾಶಿಯವರು ಈ ನಂಬರ್ಗಳನ್ನು ತಮ್ಮ ಮೊಬೈಲ್ ಮತ್ತು ಗಾಡಿಗಳಲ್ಲಿ ಹಾಕಿಸಿಕೊಂಡರೆ ತುಂಬಾ ಒಳ್ಳೆಯದು ಮತ್ತು ನಾವು ಹೇಳಿರುವ ಬಣ್ಣದ ಬಟ್ಟೆಯನ್ನು ಧರಿಸಿದರೆ ಶುಭ ಉಂಟಾಗುತ್ತದೆ. ಕುಂಭ ರಾಶಿಯವರು ನಾವು ತಿಳಿದಿರುವ ಮಣಿಗಳನ್ನು ಪಡೆದಿದ್ದರೆ ತುಂಬಾ ಒಳ್ಳೆಯದು. ಯಾವಾಗಲೂ ಎಲ್ಲಿ ದೇವರ ಜ್ಞಾನವನ್ನು ಮಾಡಿಕೊಂಡು ಇರಿ. ನಾವು ಹೇಳಿದಂತೆ ಮಾಡಿದರೆ ಕುಂಭ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ತುಂಬಾ ಶುಭವಾಗಲಿದೆ. ದಯವಿಟ್ಟು ಈ ವಿಡಿಯೋಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಕುಂಭ ರಾಶಿಯವರು ಓಂ ಶನೇಶ್ವರ ಎಂದು ಕಮೆಂಟ್ ಮಾಡಿ.